ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Prakash Shilpi. ಭಕ್ತಶ್ರೇಷ್ಠರಾದ kanakadasaru ರಚಿಸಿರುವ ಹರಿಭಕ್ತಿಸಾರ ಇದರ ಓದು ಮತ್ತು ಭಾವಾರ್ಥ ಚಿಂತನ. ಇಂದಿನ ಪದ್ಯಗಳು ತೊಂಬತ್ತೇಳು, ತೊಂಬತ್ತೆಂಟು, ತೊಂಬತ್ತೊಂಬತ್ತು ಮತ್ತು ನೂರು. ಅಂಡವೆರಡುದ್ಭವಿಸಿದವು ಬ್ರಹ್ಮಾಂಡವದರೋಪಾದಿಯಲಿ ಪಿಂಡಾಂಡವೆಸೆದುದು ಸ್ಥೂಲ ಕಾರಣ ಸೂಕ್ಷ್ಮತನುವಿನಲಿ. ಅಂಡ ನಿನ್ನಯ ರೋಮಕೂಪದೊಳಂಡಲೆದವಖಿಳಾಂಡವಿದು ಬ್ರಹ್ಮಾಂಡ ನಾಯಕ ನೀನು ರಕ್ಷಿಸು ನಮ್ಮ ನನವರತ. ಒಂದು ದಿನ ತನುವಿನಲಿ ನಡೆವುದು ಇಂದು ಭಾಸ್ಕರ ಸ್ವರಗಳಿಪ್ಪತ್ತೊಂದು ಸಾವಿರದಾರು ನೂರನು ಏಳು ಭಾಗದಲ್ಲಿ. ಬಂದುದನು ಉಡು ಚಕ್ರದಲ್ಲಿಗೆ ತಂದು ಧಾರೆಯ ನೆರೆದು ಮುನಿಕುಲ ವೃಂದ ಹೃದಯನು ನೀನು ರಕ್ಷಿಸು ನಮ್ಮ ನನವರತ. ತೊಲಗುವರು ಕಡೆ ಕಡೆಗೆ ತಾ ಹೊಲೆ ಹೊಲೆಯನುತ ಕಳವಳಿಸಿ ಮೂತ್ರದ ಬಿಲದೊಳಗೆ ಬಂದಿಹುದ ಕಾಣದೆ ಬರಿದೆ ಮನನೊಂದು. ಗಲದೊಳಗೆ ಮುಳುಗಿದರೆ ತೊಲಗದು ಹೊಲೆಗೆಲಸವೇ ದೇಹದೊಳು ನೀ ನೆಲೆಸಿರಲು ಹೊಲೆಯುಂಟೆ ರಕ್ಷಿಸು ನಮ್ಮ ನನವರತ. ಬರಿದಹಂಕಾರದಲ್ಲಿ ತತ್ವದ ಕುರುಹ ಕಾಣದೆ ನಿನ್ನ ದಾಸರ ಜರಿದು ವೇದ ಪುರಾಣ ಶಾಸ್ತ್ರಗಳೋದಿ ಫಲವೇನು? ನರರು ದುಷ್ಕರ್ಮದಲ್ಲಿ ಮಾಡಿದ ದುರಿತವಡಗಲು ನಿನ್ನ ನಾಮ ಸ್ಮರಣೆಯೊಂದೇ ಸಾಕು ರಕ್ಷಿಸು ನಮ್ಮ ನನವರತ. ಭಾವಾರ್ಥದಲ್ಲಿ ತೊಂಬತ್ತೇಳನೆಯ ಪದ್ಯ. ಬ್ರಹ್ಮಾಂಡ ಪಿಂಡಾಂಡ ಎಂದು ಎರಡು ಅಂಡಗಳು ನಿನ್ನಿಂದ ಹುಟ್ಟಿದವು. ಈ ದೇಹವೇ ಪಿಂಡಾಂಡ. ಇದರಲ್ಲಿ ಸ್ಥೂಲ, ಸೂಕ್ಷ್ಮ, ಕಾರಣ ಎಂಬ ಮೂರು ಭೇದಗಳಾದವು. ಹೇ ದೇವ, ನಿನ್ನ ಒಂದೊಂದು ರೋಮಕೂಪದಲ್ಲಿ ಇಂತಹ ಅಷ್ಟು ಅಂಡಗಳು ಅಂಡಲೆದವು. ಹೇ ಬ್ರಹ್ಮಾಂಡ ನಾಯಕ, ನಮ್ಮನ್ನ ಸಲಹು ಎಂದಿದ್ದಾರೆ. ಸ್ಥೂಲ ದೇಹ ಹೊರಗೆ ಕಾಣಿಸುವ ಸ್ಥೂಲವಾದ ದೇಹ. ಸೂಕ್ಷ್ಮ ದೇಹ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ, ಪಂಚವಾಯುಗಳು ಮತ್ತು ಅಂತಃಕರಣ. ತೊಂಬತ್ತೆಂಟನೇ ಪದ್ಯದ ಭಾವಾರ್ಥ: ಒಂದು ದಿನದಲ್ಲಿ ಸೂರ್ಯನಾಡಿ ಚಂದ್ರನಾಡಿಗಳ ಮೂಲಕ ಇಪ್ಪತ್ತೊಂದು ಸಾವಿರದ ಆರುನೂರು ಉಸಿರಾಟಗಳು ನಡೆಯುತ್ತವೆ.
ಇವನ್ನು ಹಂಸಮಂತ್ರದ ಅಜಪ ಗಾಯತ್ರಿ ಜಪವನ್ನಾಗಿ ಭಾವಿಸಿ ಮೂಲಾಧಾರ ಮುಂತಾದ ಏಳು ಚಕ್ರಗಳಲ್ಲಿ ವಿಭಾಗಿಸಿ ಅವೆಲ್ಲವನ್ನೂ ಉಡುಚಕ್ರದಲ್ಲಿ ಧಾರೆಯೆರೆಯುವ ಯಾವ ಯೋಗಿಯಿದ್ದಾನೋ ಅವನ ಹೃದಯದಲ್ಲಿ ನೆಲೆಸಿರುವ ನೀನು ನಮ್ಮನ್ನು ರಕ್ಷಿಸು ಎಂದಿದ್ದಾರೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ ಇವು ಏಳು ಚಕ್ರಗಳು. ಆಜ್ಞಾಚಕ್ರವು ತಾರಕ ಸ್ಥಾನದಲ್ಲಿದೆ. ಉಡು ಎಂದರೆ ತಾರಕ. ಆದ್ದರಿಂದ ಆಜ್ಞಾಚಕ್ರವನ್ನು ಉಡುಚಕ್ರ ಎಂದು ಕರೆದಿರಬಹುದಾಗಿದೆ. ತೊಂಬತ್ತೊಂಬತ್ತನೇ ಪದ್ಯದ ಭಾವಾರ್ಥ: ಹೊಲೆಯ ಹೊಲೆಯ ಎನ್ನುತ್ತಾ ಜನರನ್ನು ಕಳವಳಿಸಿ ದೂರ ದೂರ ಸರಿಯುವರು. ತಾವೆಲ್ಲರೂ ಮೂತ್ರದ ಬಿಲದಿಂದ ಬಂದವರೆಂಬುದನ್ನು ಕಾಣರು. ನೀರಿನಲ್ಲಿ ಮುಳುಗಿದರೆ ಹೊಲೆಯು ತೊಲಗುವುದೇ? ಈ ದೇಹದಲ್ಲಿ ನೀನು ನೆಲೆಸಿರುವಾಗ ಹೊಲೆ ಎಂಬುದು ಉಂಟೆ ಸ್ವಾಮಿ, ನಮ್ಮನ್ನು ರಕ್ಷಿಸು ಅನವರತ ಎಂದಿದ್ದಾರೆ. ನೂರನೇ ಪದ್ಯದ ಭಾವಾರ್ಥ: ವೇದ ಶಾಸ್ತ್ರ ಪುರಾಣಗಳನ್ನು ಓದಿದರೂ ಸತ್ಯದ ಸ್ವರೂಪವನ್ನು ಮನಗಾಣದಿದ್ದ ಮೇಲೆ ಪ್ರಯೋಜನವೇನು ಸ್ವಾಮಿ? ಅಹಂಕಾರದಿಂದ ನಿನ್ನ ದಾಸರನ್ನು ಜರಿದರೆ ಆಗುವುದೇನು? ದುಷ್ಕರ್ಮಗಳಿಂದಾದ ಪಾಪವು ನಾಶವಾಗಲು ನಿನ್ನ ನಾಮಸ್ಮರಣೆ ಒಂದೇ ಸಾಕು, ನಮ್ಮನ್ನು ರಕ್ಷಿಸು ಸ್ವಾಮಿ ಎಂದಿದ್ದಾರೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಶರಣು ಎಲ್ಲರಿಗೂ. ನಾನು ನಿಮ್ಮ Prakash Shilpi.